ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಗೌರೀಶ್ ನೀವು ಆಲ್ರೆಡಿ ಅಲ್ಲಿ ನೋಡಿದ್ರಲ್ವ ಕೇವಲ ಒಂದು ರೂಪಾಯಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಈಗ ನಾನು ಆಲ್ರೆಡಿ ಒಂದು ನಾಲ್ಕು ವರ್ಷದಿಂದ ಕರೋನಾ ಟೈಮಲ್ಲಿ ಒಂದು ಸಾರಿ ಆನ್ಲೈನ್ ಕ್ಲಾಸಸ್ ಮಾಡಿದ್ದೆ ತುಂಬ ಜನ ಜಾಯಿನ್ ಆಗಿದ್ರು ಎಲ್ಲರೂ ಪರ್ಫೆಕ್ಟಾಗಿ ಕೆಲಸನ ಕಲ್ತ್ಕೊಂಡಿದ್ದಾರೆ ಈಗ ಮತ್ತೆ ಹೊಸ್ದಾಗಿ ಇನ್ನೊಂದು ಸಾರಿ ನಾನು ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಈ ಆನ್ಲೈನ್ ಕ್ಲಾಸಸ್ಸು ಇದೇ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕಿಂದ ಪ್ರಾರಂಭ ಆಗ್ತಾಯಿದೆ ನಿಮಗೆ ಜಾಯಿನ್ ಆಗೋಕ್ಕೆ ಇನ್ನೂ ಎಂಟು ದಿನ ಟೈಮ್ ಇದೆ ಈಗ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ ಈ ವಿಡಿಯೋ ನೋಡಿದ ನಂತರ ನೀವು ತಕ್ಷಣವೇ ಜಾಯಿನ್ ಆಗ್ಬೋದು ನೀವು ಯಾವ ರೀತಿ ಜಾಯಿನ್ ಆಗಬೇಕು ಮತ್ತು ಇದಕ್ಕೆ ಫೀಸ್ ಏನು ಯಾವ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನೇನು ತಿಳಿಸ್ಕೊಡ್ತೀನಿ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಗಮನ ಇಟ್ಟು ಕೇಳಿ ಫಸ್ಟ್ ಈ ಆನ್ಲೈನ್ ಕ್ಲಾಸಸ್ ಅನ್ನೋದು ನಿಮಗೆ ಲೈವ್ ಇರೋದಿಲ್ಲ ರೆಕಾರ್ಡೆಡ್ ವೀಡಿಯೋಸ್ ಇದು ಲೈವ್ ಏನಕ್ಕೆ ಇರೋದಿಲ್ಲ ಅಂದರೆ ಇದಕ್ಕೆ ಹಲವಾರು ಕಾರಣ ಇದೆ ಒಂದು ನಿಮಗೆ ಲೈವಲ್ಲಿ ತುಂಬ ಜನ ಜಾಯಿನ್ ಆಗ್ತಾ ಇರ್ತಾರೆ ಒಬ್ಬೊಬ್ರು ಅಭಿ ಒಬ್ಬೊಬ್ರು ಕ್ವಶನ್ಸ್ ಕೇಳ್ತಾನೆ ಇರ್ತಾರೆ ಒಬ್ಬರು ಆದಮೇಲೆ ಒಬ್ಬರು ನಾನು ಕ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಆಗೋದಿಲ್ಲ ಅಷ್ಟು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ಮತ್ತು ಒಂದು ಸಾರಿ ಲೈವಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರೋ ಮಾಡಿರೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಕಲಿಯೋದಕ್ಕೂ ನಿಮಗೆ ತುಂಬ ಕಷ್ಟ ಆಗುತ್ತೆ ಅದೇ ಈ ರೆಕಾರ್ಡೆಡ್ ವೀಡಿಯೋಸ್ ಅಂದರೆ ನಾನು ಒಂದು ಸಾರಿ ನಿಮ್ಗೆ ಅದರಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಯಾವ ರೀತಿ ನೀವು ಕಲಿಬೇಕು ಏನೇನು ಬೇಕು ಯಾವ ಏನು ಅನ್ನೋದು ಕಂಪ್ಲೀಟ್ ವೀಡಿಯೋ ರೂಪದಲ್ಲಿ ನಾನು ರೆಕಾರ್ಡ್ ಮಾಡಿರ್ತೀನಿ ಫಸ್ಟೇ ನಿಮ್ಗೆ ಅರ್ಥ ಆಗೋ ರೀತಿಲಿ ಯೂಟ್ಯೂಬಲ್ಲಿ ನೀವು ವೀಡಿಯೋ ನೋಡ್ತಿರಲ್ವ ಆ ರೀತಿ ಇನ್ನೂ ಡೀಟೇಲ್ಸ್ ಇರುತ್ತೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಆ ರೀತಿ ನಾನು ವೀಡಿಯೋ ಮಾಡಿಬಿಟ್ಟು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ ವಾಟ್ಸಪ್ಪಲ್ಲಿ ಆ ಗ್ರೂಪಲ್ಲಿ ಒಂದಿನ ಬಿಟ್ಟು ಒಂದಿನ ಆ ಲಿಂಕ್ನ ಕೊಡ್ತೀನಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ವಿಡಿಯೋನ ನೋಡ್ಬೋದು ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು ಯಾವಾಗ ಬೇಕಾದರೂ ನೋಡ್ಬೋದು ಪದೇ ಪದೇ ನೀವು ವೀಡಿಯೋನ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು ಯೂಟ್ಯೂಬಲ್ಲಿ ಯಾವ ರೀತಿ ವೀಡಿಯೋ ನೋಡ್ತೀರೋ ಆ ರೀತಿ ಏನಾದರೂ ಡೌಟ್ಸ್ ಇದ್ದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು ಮತ್ತು ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೂ ಈ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ ಯೂಟ್ಯೂಬಲ್ಲಿ ಎಲ್ಲವನ್ನೂ ಕಂಪ್ಲೀಟಾಗಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ ಅದಕ್ಕೆ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ ರೂಲ್ಸ್ ಇರುತ್ತೆ ಕೆಲವೊಂದು ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ ಮತ್ತು ಒಂದು ಆರ್ಡರ್ ವೈಸು ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ ಕಲಿಯೋರಿಗೆ ಹೊಸ್ದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಯಾವಾಗಲೂ ಒಂದು ಆರ್ಡರ್ ವೈಸ್ ಎಕ್ಸ್ಪ್ಲೈನ್ ಮಾಡಿದ್ರೇ ಅರ್ಥ ಆಗೋದು ಅದೇ ಈ ಆನ್ಲೈನ್ ಕ್ಲಾಸಸಲ್ಲಾದರೆ ನಿಮಗೆ ಸ್ಟಾರ್ಟಿಂಗಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಒಂದು ಆರ್ಡ್ರ್ ವೈಸು ಯಾವ್ಯಾವ್ದು ಫಸ್ಟ್ ಅಪ್ಲೋಡ್ ಮಾಡಬೇಕು ಯಾವ ಸೆಕೆಂಡು ಯಾವ ಥರ್ಡು ಅಂತ ಈ ರೀತಿ ಒಂದು ಆರ್ಡರ್ ವೈಸ್ ಇರುತ್ತೆ ಈ ಆರ್ಡರ್ ವೈಸ್ ಇರೋದ್ರಿಂದ ನೀವು ಕಲಿಯೋದಕ್ಕೆ ಇನ್ನಷ್ಟು ಬೆಟರ್ ಆಗುತ್ತೆ ಓಕೆನಾ ಹಾಗಾಗಿ ನಾನು ರೆಕಾರ್ಡೆಡ್ ವೀಡಿಯೋಸ್ನ ಮಾಡಿರೋದು ಲೈವ್ ಇಲ್ಲ ಲಾಸ್ಟ್ ಟೈಮು ರೆಕಾರ್ಡೆಡ್ ವೀಡಿಯೋಸೇ ಮಾಡಿರೋದು ತುಂಬ ಜನ ಕಲ್ತ್ಕೊಂಡಿದ್ದಾರೆ ತುಂಬ ಅನುಕೂಲ ಆಗಿದೆ ಅದಕ್ಕೆ ಸಕ್ಸಸ್ ಆಗಿ ಇನ್ನೊಂದು ಸಾರಿ ನಾನು ಈ ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಇದೇ ತಿಂಗಳು ಏಪ್ರಿಲ್ಲು ಹತ್ತನೇ ತಾರೀಕಿಂದ ಮತ್ತೆ ಹೊಸದಾಗಿ ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಆಗುತ್ತೆ ಇದು ರೆಕಾರ್ಡೆಡ್ ವೀಡಿಯೋಸ್ ಇರುತ್ತೆ ಲೈವ್ ಇರೋದಿಲ್ಲ ಲೈವ್ ಇಲ್ಲಿ ಯಾಕೆ ಇರೋದಿಲ್ಲ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ ರೆಕಾರ್ಡೆಡ್ ವೀಡಿಯೋಸಿಂದ ಏನು ಅನುಕೂಲ ಆಗುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಮತ್ತು ಈಗ ಇದಕ್ಕೆ ನೀವು ಯಾವ ರೀತಿ ಜಾಯಿನ್ ಆಗಬೇಕು ಮತ್ತು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಏನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ ಫಸ್ಟು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ನಿಮಗೆ ಜೀರೋ ನಾಲೆಡ್ಜ್ ಇದ್ರೂ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು ಜೀರೋ ನಾಲೆಡ್ಜಿಂದ ನಾನು ಎಕ್ಸ್ಪ್ಲೈನ್ ಇದ್ದೀನಿ ಅಂದರೆ ನಿಮಗೆ ಟೈಲರಿಂಗ್ ಕೆಲಸದ ಬಗ್ಗೆ ಏನೂ ಗೊತ್ತೇ ಇಲ್ಲ ನಿಮ್ಮ ಹತ್ರ ಮಿಷನ್ನು ಇಲ್ಲ ಅಂದ್ರೂ ನೀವು ಜಾಯಿನ್ ಆಗ್ಬೋದು ತದನಂತರ ನೀವು ಮಿಷನ್ ತಗೊಳ್ಬೋದು ಫಸ್ಟ್ ಮಂತ್ ಅಲ್ಲಿ ನಿಮಗೆ ಬೇಸಿಕ್ಸ್ ಇರುತ್ತೆ ತುಂಬ ಇಂಪಾರ್ಟೆಂಟ್ ವೀಡಿಯೋಸು ಟೈಲರಿಂಗ್ ಕೆಲಸ ಕಲಿಯೋರಿಗೆ ಫಸ್ಟಲ್ಲಿ ಏನು ಕಲಿಬೇಕು ಅನ್ನೋದಿರುತ್ತೋ ಅದನ್ನು ಫಸ್ಟ್ ಮಂತಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವೀಡಿಯೋಸ್ ಇರುತ್ತೆ ಜೀರೋ ನಾಲೆಡ್ಜ್ ಇದ್ರೂ ನೀವು ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು ಸೆಕೆಂಡ್ ಮಂತಿಂದ ನಿಮಗೆ ಇನ್ನಷ್ಟು ಬೆಟರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ ನೀವು ಪರ್ಫೆಕ್ಟಾಗಿ ಕಲಿಬೋದು ಫಸ್ಟ್ ಮಂತಲ್ಲಿ ನಿಮಗೆ ಕಂಪ್ಲೀಟ್ ಬೇಸಿಕ್ಸ್ ವೀಡಿಯೋಸ್ ಇರುತ್ತೆ ತುಂಬ ಅನುಕೂಲ ಆಗುತ್ತೆ ಓಕೆನಾ ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಬರೀ ಒಂದು ರೂಪಾಯಿ ಮಾತ್ರನೇ ಫೀಸ್ ಇದೆ ನೀವು ನಿಮಗೆ ಏನು ಅಂದರೆ ಈ ಆನ್ಲೈನ್ ಕ್ಲಾಸಸ್ಸು ಯಾವ ರೀತಿ ಇರುತ್ತೆ ಏನು ಕಂಪ್ಲೀಟ್ ಗೊತ್ತಾಗಲಿ ಅಂತ ಫಸ್ಟ್ ಮಂತಲ್ಲಿ ಬರೀ ಒಂದು ರೂಪಾಯಿ ಫೀಸ್ ಮಾತ್ರ ಇಟ್ಟಿದ್ದೀನಿ ತುಂಬ ಜನ ತುಂಬ ಕಡೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರದವರೆಗೂ ಫೀಸ್ ಕಟ್ಟಿ ಏನೂ ಕೆಲಸ ಕಲಿಯಲಾರ್ದೆ ಸುಮ್ಮನೆ ಮನೆಗೆ ವಾಪಸ್ ಬಂದಿರೋರು ಇದ್ದಾರೆ ಇಷ್ಟಿಷ್ಟು ಅಮೌಂಟ್ನ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಇರೋರು ಇದ್ದಾರೆ ಓಕೆನಾ ಈಗ ನೋಡಿ ನಾನು ಬರೀ ನಿಮಗೆ ಒಂದು ರೂಪಾಯಿಯಿಂದ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ನಿಮಗೆ ಒಂದು ನಂಬಿಕೆ ಬರಬೇಕು ನಾನು ನಿಮಗೆ ಕಲಿಸ್ಕೊಡೋದಕ್ಕೆ ಯಾವ ರೀತಿ ಕಲಿಸ್ಕೊಡ್ತೀನಿ ನೀವು ಕಲಿಯೋದಕ್ಕೆ ನಿಮ್ಗೆ ಒಂದು ನಂಬಿಕೆ ಬರಬೇಕು ಅಂತ ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀಸ್ನ ಇಟ್ಟಿದ್ದೀನಿ ನೀವು ಒಂದು ರೂಪಾಯಿ ಫೀಸ್ನ ಪೇ ಮಾಡಿ ಫಸ್ಟ್ ಮಂತ್ಗೆ ಜಾಯಿನ್ ಆಗ್ತೀರಾ ಫಸ್ಟ್ ಮಂತಲ್ಲಿ ನಾನು ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ತಿಳಿಸ್ಕೊಡ್ತೀನಿ ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ನೀವು ಕಲಿಯೋದಕ್ಕೆ ಆಗುತ್ತೋ ಇಲ್ವೋ ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಬಂದ್ರೇ ನೀವು ಸೆಕೆಂಡ್ ಮಂತ್ಗೆ ಜಾಯಿನ್ ಆಗಿ ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀ ಏನು ಫೀಸ್ ಇದೆಯೋ ಸೆಕೆಂಡ್ ಮಂತಲ್ಲಿ ಐನೂರು ರೂಪಾಯಿ ಫೀಸ್ ಇರುತ್ತೆ ಲಾಸ್ಟ್ ಟೈಮು ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಮಾಡಿದಾಗ ಸ್ಟಾರ್ಟಿಂಗಲ್ಲೇ ನಾನು ಫೀಸ್ ಐನೂರು ರೂಪಾಯಿನ ಇಟ್ಟು ಸ್ಟಾರ್ಟ್ ಮಾಡಿದ್ದೆ ಈ ಸಲ ಫಸ್ಟ್ ಮಂತ್ನ ಒಂದು ರೂಪಾಯಿಗೆ ಸ್ಟಾರ್ಟ್ ಇದ್ದೀನಿ ಸೆಕೆಂಡ್ ಮಂತಿಂದ ಐನೂರು ರೂಪಾಯಿ ಇರುತ್ತೆ ನೀವು ಈ ಫಸ್ಟ್ ಮಂತ್ಗೆ ಜಾಯ್ನ್ ಆಗಿ ನಿಮ್ಗೊಂದು ಕ್ಲಾರಿಟಿ ಬಂತು ಅಂದರೆ ನೀವು ನಾವು ಪರ್ಫೆಕ್ಟಾಗಿ ಕಲಿತೀವಿ ಚೆನ್ನಾಗಿ ಹೇಳ್ಕೊಡ್ತಾಯಿದಾರೆ ಅಂದರೆ ಬರೀ ಐನೂರು ರೂಪಾಯಿನ ಪೇ ಮಾಡಿ ಸೆಕೆಂಡ್ ಮಂತಿಂದ ಜಾಯ್ನ್ ಆಗ್ಬೋದು ಒಂದೊಂದು ತಿ ಒಂದೊಂದು ತಿಂಗಳಲ್ಲೂ ಒಂದೊಂದು ಕ್ಯಾಟಗರಿಲಿ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಎಲ್ಲವನ್ನು ಎಲ್ಲ ಮಾಡಲ್ ಬ್ಲೌಸಸ್ಸು ಡ್ರೆಸ್ಸಸ್ಸು ಗೌನ್ಸು ಪ್ರತಿಯೊಂದನ್ನು ನೀವು ಎಲ್ಲಿವರೆಗೂ ಜಾಯ್ನ್ ಆಗ್ತಿರೋ ಅಲ್ಲಿವರೆಗೂ ನಾನು ಕ್ಲಾಸಸ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಈಗ ಈ ಫಸ್ಟ್ ಮಂತಲ್ಲಿ ಒಂದು ರೂಪಾಯಿ ಫೀಸ್ ಇಟ್ಟಿರೋದು ಅದೇ ಕಾರಣದಿಂದ ನಿಮಗೆ ವೇಸ್ಟ್ ಆಗಬಾರ್ದು ಹಣ ವೇಸ್ಟ್ ಆಗಬಾರ್ದು ಯಾರಿಗೂ ಹಣ ಸುಮ್ಮನೆ ಬರೋದಿಲ್ಲ ನಿಮಗೆ ಒಂದು ನಂಬಿಕೆ ಬಂದರೇ ಸೆಕೆಂಡ್ ಮಂತ್ಗೆ ಜಾಯ್ನ್ ಆಗಲಿ ಅಂತ ಈಗ ಈ ಫಸ್ಟ್ ಮಂತು ಒಂದು ರೂಪಾಯಿಗೆ ನಾನು ನಡೆಸ್ತಾ ಇದ್ದೀನಿ ಓಕೆ ನಮ್ಮ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ಈಗ ನೀವೇನು ಮಾಡಬೇಕು ಅಂದರೆ ಯಾವ ರೀತಿ ಜಾಯಿನ್ ಆಗೋದು ಅಂದರೆ ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಫೋನ್ಪೇ ನಂಬರ್ಗೆ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ ಎಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು ಎಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು ಪೇ ಗೂಗಲ್ ಪೇ ಪೇ ಟಿ ಎಮ್ ನಂಬರು ಪೇ ಬಿಸ್ನೆಸ್ ಎಲ್ಲದಕ್ಕೂ ಒಂದೇ ನಂಬರು ನೈನ್ ಒನ್ ಜೀರೋ ಏಯ್ಟ್ ಒನ್ ಜೀರೋ ಏಟ್ ಸಿಕ್ಸ್ ತ್ರೀ ಫೈವ್ ಎಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು ಅದೇ ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರ್ ಓಕೆನಾ ಇದನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಳಿ ವಿಡಿಯೋನ ಸ್ಟಾಪ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಸೇವ್ ಮಾಡಿ ಇಟ್ಕೊಳ್ಳಿ ಈಗ ನೀವು ಎಲ್ಲೋ ಕಲರ್ ಬಾಕ್ಸಲ್ಲಿ ನಂಬರ್ಗೆ ಒಂದು ರೂಪಾಯಿ ಫೋನ್ಪೇ ಇಲ್ಲ ಗೂಗಲ್ ಪೇ ಪೇಟಿಎಮ್ ಯಾವುದಾದ್ರೂ ಆಗಿರಲಿ ಅಮೌಂಟ್ನ ಪೇ ಮಾಡಿ ಆ ನಂಬರ್ಗೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ರೆಡ್ ಕಲರ್ ಬಾಕ್ಸಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ ಅದ್ರ ಜೊತೆಗೆ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ ಅಂತ ಒಂದು ಮೆಸೇಜ್ ಮಾಡಿ ಮತ್ತು ನಿಮ್ಮ ಹೆಸರನ್ನ ಮೆಸೇಜ್ ಮಾಡಿ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ ಅಂತ ನಿಮಗೆ ಟೈಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ವಾಯ್ಸ್ ಮೆಸೇಜ್ ಮಾಡಿ ನಿಮಗೆ ನಿಮ್ಮ ಹೆಸರು ಟೈಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ವಾಯ್ಸ್ ವಾಯ್ಸ್ ಮೆಸೇಜ್ ಆದರೂ ಮಾಡಿ ನಾನು ಅದನ್ನು ಕೇಳಿ ನಿಮ್ಮ ನಂಬರ್ನ ಸೇವ್ ಮಾಡಿಕೊಂಡು ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ ಆ ಗ್ರೂಪಲ್ಲಿ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ನಿಮಗೆ ಫೋನ್ಪೇ ಗೂಗಲ್ ಪೇ ಮಾಡೋಕ್ಕೆ ಬರೋದಿಲ್ಲ ಅಂದರೆ ನೀವು ಯಾರ ಕಡೆಯಿಂದ ಒಂದು ರೂಪಾಯಿ ಅಮೌಂಟನ್ನ ಪೇ ಮಾಡಿಸ್ಬೋದು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಯಾವ ನಂಬರಿಗೆ ನಿಮಗೆ ವೀಡಿಯೋಸ್ ಬೇಕೋ ಆ ನಂಬರಿಂದ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕು ಈಗ ಬೇರೆ ಒಬ್ಬರಿಂದ ನೀವು ಫೋನ್ಪೇ ಮಾಡಿಸ್ತೀರ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಳ್ಳಿ ಯಾಕಂದರೆ ನೀವು ಸ್ಕ್ರೀನ್ಶಾಟು ಯಾವ ನಂಬರಿಂದ ನನಗೆ ಕಳಿಸ್ತೀರೋ ಆ ನಂಬರ್ನೇ ನಾನು ಸೇವ್ ಮಾಡಿಕೊಂಡು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ ಸೊ ಹಾಗಾಗಿ ನೀವು ನಿಮ್ಮ ನಿಮ್ಮ ಹತ್ರನೇ ಫೋನ್ಪೇ ಇದ್ದರೆ ನೀವೇ ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ನಂಬರಿಂದನೇ ಕಳಿಸಿ ಇಲ್ಲಾಂದರೆ ಬೇರೆಯವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗೆದಕ್ಕೆ ತೊಗೊಳ್ಳೋದಕ್ಕೆ ಹೇಳಿ ಅದನ್ನೇ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಂಡು ನಿಮ್ಮ ನಂಬರಿಂದ ನನಗೆ ಕಳಿಸಿ ಆ ನಂಬರನ್ನು ನಾನು ಸೇವ್ ಮಾಡಿಕೊಂಡು ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ ಓಕೆನಾ ಇದು ಕಂಪ್ಲೀಟ್ ಡೀಟೇಲ್ಸ್ ಈ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ತು ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ರಲ್ವಾ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡಿಕೊಂಡು ನಂತರನೇ ಜಾಯಿನ್ ಆಗಿ ಮತ್ತು ತುಂಬ ಜನ ಜಾಯಿನ್ ಆಗೋ ಚಾನ್ಸಸ್ ಇರೋದ್ರಿಂದ ಲಿಮಿಟೆಡ್ ಸೀಟ್ಸ್ ಇರುತ್ತೆ ಈ ಟೈಮ್ ಪೀರಿಯಡ್ ಏನಿದೆಯೋ ಇಷ್ಟೊಳಗಡೆ ನೀವು ಜಾಯಿನ್ ಆದರೆ ಜಾಯಿನ್ ಮಾಡ್ಕೊಳ್ತೀನಿ ನಂತರ ಆದರೆ ಜಾಯಿನ್ ಮಾಡ್ಕೊಳ್ಳೋದಿಲ್ಲ ಸೊ ನೀವು ವೀಡಿಯೋನ ನೋಡಿದ ತಕ್ಷಣವೇ ಒಂದು ರೂಪಾಯಿ ಅಮೌಂಟನ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಹೆಸರನ್ನ ಮೆಸೇಜ್ ಮಾಡಿ ನಾನು ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ ಇದೇ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕಿಂದ ಕ್ಲಾಸಸ್ಸು ಪ್ರಾರಂಭ ಆಗುತ್ತೆ ಓಕೆನಾ ನೆನಪಿರ್ಲಿ ನೆನಪಿರಲಿ ಲಿಮಿಟೆಡ್ ಸೀಟ್ ಮಾತ್ರನೇ ಇದೆ ಬೇಗ ಬೇಗ ಜಾಯ್ನ್ ಆಗಿ